ಬಿಹಾರ ಗೆಲ್ಲಲು BJP ಮಾಡ್ತಿರೋದೆಂತ ತಂತ್ರ? ಕೊಟ್ಟ ಮಾತನ್ನೇ ಮರೆತು ಬಿಟ್ರ ಪಿಎಂ ಮೋದಿ? ಮಾಧ್ಯಮಗಳ ನವರಂಗಿ ನಾಟಕ ಬಟಾಬೈಲು. ಬಿಹಾರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಗೆ ಇನ್ನು ಕೇವಲ ಒಂದು ವಾರವಷ್ಟೇ ಬಾಕಿ ಇದೆ. ಇಂಥ ಟೈಮಲ್ಲಿ BJP ನೇತೃತ್ವದ ಎನ್ಡಿಎ ಒಕ್ಕೂಟ ಬಿಹಾರದಲ್ಲಿ ಹೊಸ ಭರವಸೆಯನ್ನ ಘೋಷಿಸಿದೆ. ಇದು ಬಿಜೆಪಿಗರ ಮತ್ತೊಂದು ಬಂಡಲ್ ಭರವಸೆನಾ ಅನ್ನೋ ಮಾತುಗಳು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿವೆ. ಹಾಗಾದ್ರೆ ಈ ಹಿಂದೆ ಕೊಟ್ಟ ಮಾತನ್ನೇ ಮರೆತು ಬಿಟ್ರ ಪ್ರಧಾನಿ ಮೋದಿ? ಮೈನ್ ಸ್ಟ್ರೀಮ್ ಮಾಧ್ಯಮಗಳ ನವರಂಗಿ ನಾಟಕ ಬಟಾ ಬಯಲಾಗಿದ್ದಾದ್ರೂ ಹೇಗೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಹಾರ ವಿಧಾನಸಭೆಯನ್ನ ಗೆಲ್ಲೋದು ಕಾಂಗ್ರೆಸ್ ಮತ್ತು ಬಿಜೆಪಿಗೆ ನಿಜಕ್ಕೂ ಪ್ರತಿಷ್ಠೆಯಾಗಿ ಮಾರ್ಪಟ್ಟಿದೆ. ಅಂದ್ರೆ ನೇರವಾಗಿ ಈ ಪಕ್ಷಗಳು ಗೆಲ್ಲದಿದ್ರು ತಮ್ಮ ಮಿತ್ರಕೂಟ ಗೆಲ್ಲಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಎರಡು ಪಕ್ಷಗಳು ಅಖಾಡಕ್ಕಿಳಿದಿವೆ. ಹೀಗಾಗಿ ಇಂಡಿಯಾ ಮೈತ್ರಿಕೂಟ ಕಳೆದ ಮಂಗಳವಾರವೇ ತನ್ನ ಚುನಾವಣಾ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿತ್ತು. ಪ್ರಣಾಳಿಕೆಯ ಮೊದಲ ಅಂಶ ರಾಜ್ಯದ ಪ್ರತಿ ಕುಟುಂಬದ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ನೀಡುವ ಭರವಸೆಯಾಗಿದೆ. ಇಂಡಿಯಾ ಒಕ್ಕೂಟ ಸರ್ಕಾರ ರಚಿಸಿದ ಇಪ್ಪತ್ತು ತಿಂಗಳೊಳಗೆ ಈ ಯೋಜನೆಯನ್ನ ಬಿಹಾರದಾದ್ಯಂತ ಜಾರಿಗೆ ತರಲಾಗುವುದು ಅಂತೇಳಿ ತೇಜಸ್ವಿ ಯಾದವ್ ಹೇಳಿದ್ರು. ಇದರ ಬೆನ್ನಲ್ಲೇ BJP ನೇತೃತ್ವದ ಎನ್ಡಿಎ ನಿನ್ನೆ ತನ್ನ ಪ್ರಣಾಳಿಕೆಯನ್ನ ತರಾತುರಿಯಲ್ಲಿ ಬಿಡುಗಡೆ ಮಾಡಿದೆ. ತೇಜಸ್ವಿ ಯಾದವ್ ಎಲ್ಲ ಕುಟುಂಬಗಳಿಗೆ ಸರ್ಕಾರಿ ಉದ್ಯೋಗ ಅಂದ್ರೆ ಎನ್ಡಿಎ ಒಂದು ಕೋಟಿ ಸರ್ಕಾರಿ ಉದ್ಯೋಗ ಅಂತೇಳಿ ಜವಾಬು ನೀಡಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ BJP ನಾಯಕರು ಕಾಂಗ್ರೆಸ್ನ ಗ್ಯಾರಂಟಿ ಭರವಸೆಗಳನ್ನೇ ಕಾಪಿ ಮಾಡ್ತಿದ್ದಾರಾ ಅನ್ನೋ ಅನುಮಾನ ಕಾಡ್ತಿದೆ. ಯಾಕಂದ್ರೆ ಇಂಡಿಯಾ ಒಕ್ಕೂಟ ಇತ್ತೀಚಿನ ದಿನಗಳಲ್ಲಿ ಚುನಾವಣೆಗಳನ್ನ ಗೆಲ್ಲೋದಕ್ಕೆ ಉಚಿತ ಯೋಜನೆಗಳ ಮೊರೆ ಹೋಗಿದೆ. ಹೀಗಾಗಿ BJP ಮತ್ತು ಅದರ ಮಿತ್ರ ಪಕ್ಷಗಳು ಈಗ ಕಾಂಗ್ರೆಸ್ ಕೊಡೋ ಗ್ಯಾರಂಟಿ ಯೋಜನೆಗಳನ್ನೇ ಕಾಪಿ ಮಾಡಲು ಮುಂದಾಗಿವೆ. ಕರ್ನಾಟಕ ವಿಧಾನಸಭಾ ಚುನಾವಣೆಯ ಸೋಲಿನ ನಂತರ BJP ಕಾಂಗ್ರೆಸ್ನ ಗ್ಯಾರಂಟಿಗಳನ್ನ ಕಾಪಿ ಹೊಡೆಯುತ್ತಿರೋದು ಎದ್ದು ಕಾಣ್ತಿದೆ. ಈ ವರ್ಷದ ಆರಂಭದಲ್ಲಿ ದಿಲ್ಲಿ ವಿಧಾನಸಭೆಗೆ ಚುನಾವಣೆ ನಡೆಯಿತು. ಆಗ್ಲೇ BJP ಅಲ್ಲಿ ಕರ್ನಾಟಕದ ಗೃಹಲಕ್ಷ್ಮಿ ಯೋಜನೆಯನ್ನ ಕಾಪಿ ಹೊಡೆದಿತ್ತು. ಮಹಿಳಾ ಸಮೃದ್ಧಿ ಯೋಜನೆಯಡಿ ಪ್ರತಿ ತಿಂಗಳು ಎಲ್ಲ ಮಹಿಳೆಯರ ಖಾತೆಗೆ ಎರಡು ಸಾವಿರದ ಐನೂರು ರೂಪಾಯಿ ಹಣ ಹಾಕುವ ಭರವಸೆಯನ್ನ BJP ಕೊಟ್ಟಿತ್ತು. ಆದ್ರೆ ಅದು ಈವರೆಗೂ ಜಾರಿಯಾಗಿಲ್ಲ. ಇದು ಪ್ರಧಾನಿ ಮೋದಿ ಮತ್ತು ಬಿಜೆಪಿಗೆ ಅತಿ ದೊಡ್ಡ ಮುಖಭಂಗ ಅಲ್ವಾ? ಹೀಗಿದ್ರು ಕರ್ನಾಟಕದ ಗ್ಯಾರಂಟಿ ಯೋಜನೆಗಳನ್ನ ಮೋದಿಯಿಂದ ಹಿಡಿದು BJP ನಾಯಕರೆಲ್ಲ ಆಗಾಗ ವ್ಯಂಗ್ಯವಾಡ್ತಾ ಟೀಕೆ ಮಾಡ್ತಾನೆ ಇರ್ತಾರೆ. ಆದ್ರೆ ಕಳೆದ ಲೋಕಸಭಾ ಚುನಾವಣಾ ಟೈಮಲ್ಲಿ ಅದ್ಯಾರು ಈ ಯೋಜನೆಗಳನ್ನ ಟೀಕಿಸಿದ್ರು ಅವರೇ ತಮ್ಮ ಪ್ರಣಾಳಿಕೆಯಲ್ಲಿ ಮೋದಿಗೆ ಗ್ಯಾರಂಟಿ ಅಂತೇಳಿ ಸೇರಿಸಿದ್ರು. ಅಲ್ಲಿಗೆ ನೀವೇ ಯೋಚನೆ ಮಾಡಿ BJP ಅದೆಷ್ಟು ಬರಗೆಟ್ಟಿದೆ ಅನ್ನೋದನ್ನ. ಲೋಕಸಭಾ ಚುನಾವಣೆಯ ನಂತರ ನಡೆದ ಎಲ್ಲಾ ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲೂ BJP ಉಚಿತ ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸುತ್ತಾ ಬರ್ತಿದೆ. ಘೋಷಣೆ ಮಾಡ್ಲಿ ತಪ್ಪಿಲ್ಲ, ಆದ್ರೆ ಕೊಟ್ಟ ಭರವಸೆಗಳನ್ನ ಈಡೇರಿಸಬೇಕಲ್ವಾ? ಹಾಗಾದ್ರೆ ಈ ಸಲದ ಬಿಹಾರ ಎಲೆಕ್ಷನ್ಗೆ BJP ನೇತೃತ್ವದ ಎನ್ಡಿಎ ಕೊಟ್ಟ ಭರವಸೆಗಳೇನ್ ಗೊತ್ತಾ? ಅದನ್ನು ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಬಿಹಾರ ವಿಧಾನಸಭೆ ಚುನಾವಣೆಗೆ ಎನ್ಡಿಎ ಶುಕ್ರವಾರ ತನ್ನ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ಒಂದು ಕೋಟಿ ಯುವಕರಿಗೆ ಉದ್ಯೋಗ, ಒಂದು ಕೋಟಿ ಲಕ್ಷಪತಿ ದೀದಿ, ನಾಲ್ಕು ನಗರಗಳಲ್ಲಿ ಮೆಟ್ರೋ ರೈಲು ಸೇವೆಗಳು ಮತ್ತು ರಾಜ್ಯದಲ್ಲಿ ಏಳು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ನಿರ್ಮಿಸುವ ಭರವಸೆ ನೀಡಿದೆ. ಏಳು ಎಕ್ಸ್ಪ್ರೆಸ್ ವೇಗಳು, ಹತ್ತು ಕೈಗಾರಿಕಾ ಪಾರ್ಕ್ಗಳು, ಕೆಜಿಯಿಂದ ಪಿಜಿವರೆಗೆ ಗುಣಮಟ್ಟದ ಉಚಿತ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣವನ್ನ ಪಡೆಯುತ್ತಿರುವ ಎಸ್ಸಿ ವಿದ್ಯಾರ್ಥಿಗಳಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ನೆರವು ನೀಡೋದಾಗಿ ಪ್ರಣಾಳಿಕೆಯಲ್ಲಿ ಹೇಳಲಾಗಿದೆ.
ಎನ್ಡಿಎ ಅಧಿಕಾರಕ್ಕೆ ಬಂದ್ರೆ ವಿಶ್ವ ದರ್ಜೆಯ ವೈದ್ಯಕೀಯ ಕೇಂದ್ರ, ಪ್ರತಿ ಜಿಲ್ಲೆಯಲ್ಲಿ ಒಂದು ವೈದ್ಯಕೀಯ ಕಾಲೇಜು, ಉಚಿತ ಪಡಿತರ, ಐದು ಲಕ್ಷ ರೂಪಾಯಿ ಮೌಲ್ಯದ ಉಚಿತ ಚಿಕಿತ್ಸೆ ಮತ್ತು ಐವತ್ತು ಲಕ್ಷಕ್ಕೂ ಹೆಚ್ಚು ಮನೆಗಳನ್ನು ಸ್ಥಾಪಿಸುವುದಾಗಿ ಅರವತ್ತೊಂಬತ್ತು ಪುಟಗಳ ಪ್ರಣಾಳಿಕೆಯಲ್ಲಿ ತಿಳಿಸಲಾಗಿದೆ. ಆ ಮೂಲಕ ಭರವಸೆಗಳ ಮಹಾಪೂರವನ್ನೇ ಹರಿಸಲಾಗಿದೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ಬಿಹಾರ ವಿಧಾನಸಭಾ ಚುನಾವಣೆ ಘೋಷಣೆಗೆ ಒಂದು ವಾರ ಇರುವಾಗ ಪ್ರಧಾನಿ ಮೋದಿ ಅವರು ಎಪ್ಪತ್ತೈದು ಲಕ್ಷ ಮಹಿಳೆಯರ ಖಾತೆಗೆ ತಲಾ ಹತ್ತು ಸಾವಿರ ರೂಪಾಯಿ ಹಣ ಜಮೆ ಮಾಡಿ ವೋಟ್ ಖರೀದಿಗೆ ಇಳಿದಿದ್ರು. ಈ ಋಣವೇ ಗೆಲುವಿನ ದಡ ಸೇರಿಸುತ್ತೆ ಎಂಬ ಭರವಸೆಯಿಂದ ಸರ್ಕಾರಿ ಉದ್ಯೋಗ ನೀಡುವ ಭರವಸೆಯನ್ನ ತೇಲಿಬಿಟ್ಟಿದ್ದಾರೆ ಅಂತೆನ್ಸುತ್ತಿದೆ. ಭರವಸೆಯ ಪಟ್ಟಿ ನೋಡಿದ್ರೆ ಇಂಡಿಯಾ ಜೊತೆ ಪೈಪೋಟಿಗಿಳಿದು ಕಾಟಾಚಾರಕ್ಕೆ ಮಾಡಿದಂತಿದೆ. ಚುನಾವಣಾ ಪೂರ್ವದ ಭರವಸೆಗಳನ್ನ ಈಡೇರಿಸದೇ ಇರುವ ಬಹುದೊಡ್ಡ ಟ್ರ್ಯಾಕ್ ರೆಕಾರ್ಡ್ ಬಿಜೆಪಿ ಹೆಸರಲ್ಲಿದೆ. ಅದು ಹನ್ನೊಂದು ವರ್ಷಗಳ ಹಿಂದೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುವ ಮುನ್ನ ಬಿಜೆಪಿಯ ಭರವಸೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಆಗಿತ್ತು. ಮೂರನೇ ಬಾರಿಗೆ ಅಧಿಕಾರ ಹಿಡಿದ್ರು ಅದನ್ನ ಮರೆತೇ ಹೋಗಿದೆ ಮೋದಿ ಸರ್ಕಾರ. ಕಾಂಗ್ರೆಸ್ ಕಾಲದಲ್ಲಿ ಕಟ್ಟಿದ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಖಾಸಗಿಯವರಿಗೆ ಮಾರಿದ್ದು, ವಿಮಾನ ನಿಲ್ದಾಣ, ರೈಲ್ವೆ ನಿರ್ವಹಣೆಯನ್ನು ತಮ್ಮ ಸ್ನೇಹಿತ ಅದಾನಿಗೆ ದಾರಿ ಎರೆದಿದ್ದಾರೆ. ಆ ಮೂಲಕ ಈ ದೇಶದ ಯುವಕರ ಸರ್ಕಾರಿ ಉದ್ಯೋಗದ ಕನಸನ್ನ ನುಚ್ಚು ನೂರಾಗಿಸಿದ್ದಾರೆ. ಹೊಸ ಕೈಗಾರಿಕೆ ಸ್ಥಾಪನೆಯ ಮಾತೇ ಇಲ್ಲ, ಇನ್ನೆಲ್ಲಿ ಉದ್ಯೋಗ ಸೃಷ್ಟಿ? ಇದರ ಮಧ್ಯೆ ಬಿಹಾರದಲ್ಲಿ ಒಂದು ಕೋಟಿ ಸರ್ಕಾರಿ ಉದ್ಯೋಗ ಎಲ್ಲಿಂದ ಕೊಡ್ತಾರೆ? ಬರೀ ಉದ್ಯೋಗವಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ರೈತರ ಆದಾಯ ಡಬಲ್ ಮಾಡ್ತೀವಿ ಅನ್ನೋ ಭರವಸೆಯನ್ನ ಬಿಜೆಪಿ ತನ್ನ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಿಸಿತ್ತು. ಆದ್ರೆ ಅದು ಇದುವರೆಗೂ ಈಡೇರಿಲ್ಲ. ಅದೇ ರೀತಿ ವಿದೇಶಗಳಲ್ಲಿರೋ ಕಪ್ಪು ಹಣವನ್ನ ವಾಪಸ್ ತರೋದಾಗಿ, ಅದನ್ನ ತಂದ್ರೆ ದೇಶದ ಪ್ರತಿ ಬಡವರ ಖಾತೆಗಳಿಗೆ ತಲಾ ಹದಿನೈದು ಲಕ್ಷ ರೂಪಾಯಿ ಹಣವನ್ನ ಜಮೆ ಮಾಡೋದಾಗಿ ಹೇಳಿದ್ರು. ಆದ್ರೆ ಆ ಮಾತನ್ನ ಮೋದಿ ಮತ್ತು ಬಿಜೆಪಿ ನಾಯಕರು ಮರೆತೇ ಬಿಟ್ಟಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರಲೇಬೇಕು, ಗೃಹಲಕ್ಷ್ಮಿ ಹಣ ಎಷ್ಟು ತಿಂಗಳಿಂದ ಬಾಕಿ ಉಳಿದುಕೊಂಡಿದೆ ಅಂತೆಲ್ಲ ಲೆಕ್ಕ ಕೊಡೋ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಪ್ರಧಾನಿ ಮೋದಿ ಕೊಟ್ಟಿದ್ದ ಭರವಸೆಗಳನ್ನ ಅದ್ಯಾಕೆ ನೆನಪಿಸುತ್ತಿಲ್ಲ? ಅದ್ಯಾಕೆ ಬಿಜೆಪಿಗರ ಬೆವರಿಳಿಸುತ್ತಿಲ್ಲ ಮಾಧ್ಯಮಗಳು? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಬಳಿಯುತ್ತಿರೋದೇಕೆ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಈ ಸಾಲು ಸಾಲು ಹುಸಿ ಭರವಸೆಗಳ ಮಧ್ಯೆ ಬುಲೆಟ್ ಟ್ರೈನ್ ಇನ್ನೂ ಬಂದೇ ಇಲ್ಲ. ಈ ನಡುವೆ ಒಂದು ರಾಜ್ಯಕ್ಕೆ ಏಳು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣ ಮಾಡ್ತಾರೆ ಅಂದ್ರೆ ಯಾಕಾಗಿ? ಇದರಲ್ಲಿ ಪ್ರಯಾಣಿಸುವ ಅಷ್ಟೊಂದು ಮಂದಿಯಾದ್ರೂ ಯಾರು? ಇಪ್ಪತ್ತು ವರ್ಷಗಳಿಂದ ಬಿಹಾರದಲ್ಲಿ ಬಿಜೆಪಿ ಮೈತ್ರಿಕೂಟಗಳೇ ಅಧಿಕಾರ ನಡೆಸಿವೆ. ಆದ್ರೂ ರಾಜ್ಯ ಯಾಕೆ ಇನ್ನೂ ಹಿಂದುಳಿದಿದೆ? ಈಗ ಮತ್ತೆ ಅಧಿಕಾರ ಹಿಡಿದ್ರೆ ಎಲ್ಲ ಭರವಸೆಯನ್ನು ಈಡೇರಿಸುವ ಆ ಮಂತ್ರದಂಡವಾದ್ರೂ ಯಾವುದು? ದಕ್ಷಿಣ ಭಾರತಕ್ಕೆ ಅತ್ಯಂತ ಹೆಚ್ಚು ವಲಸೆ ಬರುವ ಕಾರ್ಮಿಕರಲ್ಲಿ ಬಿಹಾರಿಗಳೇ ಹೆಚ್ಚು. ಇನ್ನ ಪಕೋಡ ಮಾರಾಟವು ಉದ್ಯೋಗ ಅಂತೇಳಿ ತಮ್ಮ ಎರಡನೇ ಅವಧಿಯಲ್ಲಿ ಮೋದಿ ಬಣ್ಣಿಸಿದ್ರು. ಈಗ ರೀಲ್ಸ್ ಮಾಡಿ ಯುವಜನರು ಹಣ ಗಳಿಸುತ್ತಿದ್ದಾರೆ. ಇದಕ್ಕೆ ಬಿಜೆಪಿಯ ಯೋಜನೆಗಳೇ ಕಾರಣ ಎಂದಿದ್ದಾರೆ. ಎಲ್ಲರೂ ಹೊಟ್ಟೆಪಾಡಿಗೆ ತಮಗೆ ದಕ್ಕಿದ ಉದ್ಯೋಗ ಮಾಡಿಯೇ ಬದುಕುತ್ತಿದ್ದಾರೆ. ಆದ್ರೆ ಉನ್ನತ ಶಿಕ್ಷಣ ಪಡೆದ ಯುವಕರು ಅದನ್ನೇ ಮಾಡಿ ಬದುಕುತ್ತಿದ್ರೆ ಶಿಕ್ಷಣ ಯಾಕೆ ಬೇಕು? ನೂರಾರು ವಿಶ್ವವಿದ್ಯಾಲಯ ಕಟ್ಟಿ ಏನ್ ಸಾಧನೆ ಮಾಡ್ಬೇಕಾಗಿದೆ? ಹೇಗಾದ್ರೂ ಆಗ್ಲಿ ಚುನಾವಣೆಗಳನ್ನ ಗೆದ್ದು ಬಿಡಬೇಕಷ್ಟೇ.
ಎಲ್ಲ ರಾಜ್ಯಗಳನ್ನ ಗೆಲ್ಲಬೇಕು, ದೇಶದ ಅಧಿಕಾರ ತಮ್ಮ ಕೈಯಲ್ಲೇ ಇರಬೇಕು. ಅದಕ್ಕಾಗಿ ಮತಕಳ್ಳತನಕ್ಕೆ ಇಳಿದವರಿಗೆ ಗೆಲುವಿನ ರುಚಿ ಹತ್ತಿದೆ. ಅದಕ್ಕಿರುವ ಕಳ್ಳ ದಾರಿಗಳು ಗೊತ್ತಿವೆ. ಭರವಸೆ ಈಡೇರಿಸಬೇಕು, ಜನರ ಬದುಕು ಹಸನಾಗಬೇಕು ಎಂಬ ಯಾವ ಕಾಳಜಿಯೂ ಬಿಜೆಪಿಗೆ ಇದ್ದಂತಿಲ್ಲ. ಎಲ್ಲ ರಾಜಕೀಯ ಪಕ್ಷಗಳು ಚುನಾವಣೆಗೆ ಮುನ್ನ ಜನರ ಮೂಗಿಗೆ ತುಪ್ಪ ಸವರುವ ಕೆಲಸವನ್ನ ಒಂದು ಹಂತಕ್ಕೆ ಮಾಡುತ್ತಿವೆ. ಆದ್ರೆ ಬಿಜೆಪಿ ನಂತರವೂ ಅದೇ ಕೆಲಸವನ್ನ ಇಡಿಯಾಗಿ ಸಾರಾ ಸಗಟಾಗಿ ಮಾಡುತ್ತಿದೆ. ಮೋದಿಯವರ ಭಾಷಣದ ವಿಷಯಗಳೇ ಈ ಮಾತಿಗೆ ಸಾಕ್ಷಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹತ್ತಾರು ಸವಾಲುಗಳ ನಡುವೆಯೂ ಐದು ಗ್ಯಾರಂಟಿಗಳನ್ನ ಆರು ತಿಂಗಳೊಳಗೆ ಜಾರಿ ಮಾಡಿದೆ. ಅಷ್ಟರ ಮಟ್ಟಿಗೆ ಮತದಾರರ ನಂಬಿಕೆಗೆ ಅರ್ಹವಾಗಿದೆ. ಆದ್ರೆ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರ ಹಿಡಿದು ಹತ್ತು ತಿಂಗಳಾದ್ರೂ ಮಹಿಳೆಯರ ಖಾತೆಗೆ ಹಣ ಹಾಕಿಲ್ಲ. ಮಹಾರಾಷ್ಟ್ರದಲ್ಲೂ ಬಿಜೆಪಿ ಕೊಟ್ಟ ಭರವಸೆ ಉಳಿಸಿಕೊಂಡಿಲ್ಲ. ಮಹಿಳೆಯರ ಖಾತೆಗೆ ಹಣ ಹಾಕುವ ಮುಖ್ಯಮಂತ್ರಿ ಲಡ್ಕಿ ಬಹೀನ್ ಯೋಜನೆ ಜಾರಿಗೆ ಹತ್ತಾರು ನಿರ್ಬಂಧಗಳನ್ನು ಹೇರಲಾಗಿದೆ. ಫಲಾನುಭವಿಗಳ ಸಂಖ್ಯೆಯನ್ನ ತೀವ್ರವಾಗಿ ಕುಗ್ಗಿಸಲಾಗಿದೆ. ಬಿಹಾರ ಚುನಾವಣೆ ಒಂದು ವರ್ಷ ದೂರದಲ್ಲಿದ್ದಾಗಲೇ ಓಟುಗಳ ಮೇಲೆ ಕಣ್ಣಿಟ್ಟು ಸಾವಿರಾರು ಕೋಟಿಯ ಯೋಜನೆ ಅನುದಾನ ಕೊಡುತ್ತಿದೆ ಒಕ್ಕೂಟ ಸರ್ಕಾರ. ಏಪ್ರಿಲ್ನಲ್ಲಿ ದೇಶವೇ ಬೆಚ್ಚಿ ಬೀಳುವಂತಹ ಪಹಲ್ಗಾಮ್ ಭಯೋತ್ಪಾದಕರ ಘಟನೆ ನಡೆದು ಜನಮಾನಸ ದುಃಖದಲ್ಲಿದ್ದಾಗಲೂ ವಿದೇಶಿ ಪ್ರವಾಸದಿಂದ ಮರಳಿದ ಪ್ರಧಾನಿ ಮೋದಿ ಕಾಶ್ಮೀರಕ್ಕೆ ಹೋಗದೆ, ತುರ್ತು ಸರ್ವಪಕ್ಷ ಸಭೆಗೂ ಹೋಗದೆ ಬಿಹಾರಕ್ಕೆ ತೆರಳಿ ಚುನಾವಣಾ ರ್ಯಾಲಿ ಉದ್ದೇಶಿಸಿ ಭಾಷಣ ಕೊಟ್ಟಿದ್ರು. ಜನಪ್ರಿಯ ಯೋಜನೆಗಳನ್ನ ಘೋಷಣೆ ಮಾಡಿದ್ರು. ಇದು ಪ್ರಧಾನಿ ಮೋದಿಯವರ ಚುನಾವಣೆ ಗೆಲ್ಲುವ ಅಪಹಪಿಯನ್ನ ಎತ್ತಿ ತೋರಿಸುತ್ತಿದೆ. ಹಾಗಾದ್ರೆ ಈ ಸಲದ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಲಿನ ಮತದಾರರು ಬಿಜೆಪಿ ನೇತೃತ್ವದ ಎನ್ಡಿಎಗೆ ಬುದ್ಧಿ ಕಲಿಸಿ ಇಂಡಿಯಾ ಒಕ್ಕೂಟಕ್ಕೆ ಜೈ ಅಂತಾರ, ಇಲ್ಲ ಮತ್ತೆ ನಿತೀಶ್ ಕುಮಾರ್ಗೆ ಜೈ ಎಂದು ತಮ್ಮ ಹಳೆ ಸರ್ಕಾರವನ್ನೇ ಉಳಿಸಿಕೊಳ್ತಾರಾ ಅನ್ನೋದೇ ಈಗಿರೋ ಯಕ್ಷ ಪ್ರಶ್ನೆ. ಬಿಹಾರ ಜನಮತ ಏನು ಅನ್ನೋದು ಇದೇ ನವೆಂಬರ್ ಹದಿನಾಲ್ಕರಂದು ಜಗತ್ ಜಾಹೀರಾಗಲಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.